ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇದು ಒಂದು ಟ್ರಾವೆಲಿಂಗ್ Vlog ಆಗಿರುತ್ತೆ. ಬಹಳ ದಿನ ಆಗಿತ್ತು ನಾನು ವ್ಲಾಗನ್ನು ಶೇರ್ ಮಾಡಿ. ಇವತ್ತು Vlog ಶೇರ್ ಮಾಡೋಣ ಅಂಥೇಳಿ ವ್ಲಾಗನ್ನೇ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಹಿಮವದ್ ವೇಣುಗೋಪಾಲ ಸ್ವಾಮಿ ಬೆಟ್ಟಕ್ಕೆ. ಆಮೇಲೆ ಅಲ್ಲಿಂದ ಊಟಿಗೆ ಹೋಗಿದ್ವಿ. ಅದನ್ನೆಲ್ಲ ನಿಮ್ಮ ಜೊತೆಗೆ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನಿಮಗೂ ಉಪಯೋಗ ಆಗುತ್ತೆ. ಹಾಗೆ ಇವತ್ತಿನ ವ್ಲಾಗಲ್ಲಿ ಕೆಲವರು ಕಮೆಂಟ್ಸನ್ನು ಮಾಡಿದ್ರಿ, ಅದಕ್ಕೆ ಉತ್ತರ ಕೂಡ ಕೊಡ್ತೀನಿ. ಸೊ ವ್ಲಾಗನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾವು ಆನ್ the way ಹೋಗ್ತಾ ತಿಂಡಿನ ಮಾಡ್ಕೊಂಡ್ವಿ. ಮತ್ತು ನೋಡಿ, ಇಲ್ಲಿ ಆನ್ the way ಹೋಗ್ತಾ ತುಂಬ ಫ್ರೂಟ್ಸನ್ನು ಮಾರ್ತಾ ಇರ್ತಾರೆ. ಅಲ್ಲಲ್ಲಿ ಈ ರೀತಿ ಬೆಟ್ಟದ ನೆಲ್ಲಿಕಾಯಿ ಮತ್ತು ನೇರಳೆ ಹಣ್ಣು, ಈ ಥರ ಫ್ರೆಶ್ ಫ್ರೂಟ್ಸ್ನೆಲ್ಲ ಮಾರ್ತಾ ಇರ್ತಾರೆ. ಸೊ ನಾವು ತೊಗೊಳ್ಳೋಣ ಅಂಥೇಳಿ ಒಂದು ಕಡೆ ನಿಲ್ಲಿಸಿದ್ವಿ. ನಾವು ಫಸ್ಟು ರೀಚ್ ಆಗಿರೋದು ಹಿಮವದ್ ವೇಣುಗೋಪಾಲ ಸ್ವಾಮಿ ಬೆಟ್ಟಕ್ಕೆ. ನಾವು ಕೆಳಗಡೆ ವೆಹಿಕಲ್ಸ್ನ ಪಾರ್ಕ್ ಮಾಡಬೇಕಾಗತ್ತೆ. ಅಲ್ಲಿಂದ ಟಿಕೆಟನ್ನು ತೊಗೊಂಡು ನಂತರ ಅವ್ರ ವೆಹಿಕಲಲ್ಲಿ ಗೌರ್ಮೆಂಟ್ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ನೀವೇನಾದರೂ ಹೋಗೋದಿದ್ರೆ ಆಧಾರ್ ಕಾರ್ಡನ್ನ ತೊಗೊಂಡೋಗಿ. ನಾವು ಆಧಾರ್ ಕಾರ್ಡನ್ನ ತೊಗೊಂಡೋಗಿರಲಿಲ್ಲ. ಆಧಾರ್ ಕಾರ್ಡ್ ತೊಗೊಂಡೋದ್ರೆ ನಿಮಗೆ ಬೆಟ್ಟದ ಮೇಲೆ ಹೋಗೋದಕ್ಕೆ ಹಣವನ್ನು ಕಟ್ಟೋ ಅಂಥ ಅಗತ್ಯ ಇಲ್ಲ. ಫ್ರೀ ಟಿಕೆಟನ್ನು ಕೊಡ್ತಾರೆ ಆಧಾರ್ ಕಾರ್ಡನ್ನ ತೋರಿಸಿದ್ರೆ. ನಾವು ಮರ್ತುಬಿಟ್ಟು ಹೋಗ್ಬಿಟ್ಟಿದ್ವಿ. ನೋಡಿ ಎಷ್ಟು ಗಾಳಿ ಚಳಿ, ಸಿಕ್ಕಾಪಟ್ಟೆ ಚಳಿ, ಹಿಮ ಹಿಮ ತುಂಬ ಚಳಿ ಆಗ್ತಾ ಇರುತ್ತೆ. ಆ್ಯಕ್ಚುಲಿ ಬೆಟ್ಟದ ಕೆಳಗಡೆ ಅಷ್ಟೊಂದು ಚಳಿ ಹಿಮ ಏನೂ ಇರಲ್ಲ. ಬಟ್ ಬೆಟ್ಟದ ಮೇಲೆ ಸದಾ ವರ್ಷ ಪೂರ್ತಿ ಅಷ್ಟೇ ಈ ರೀತಿ ಹಿಮ ಅನ್ನೋದು ಇರುತ್ತೆ. ಅದಕ್ಕೇ ಹಿಮವದ್ ವೇಣುಗೋಪಾಲ ಸ್ವಾಮಿ ಬೆಟ್ಟ ಅಂತಲೇ ಕರೀತಾರೆ. ಇಲ್ಲಿ ದೇವಸ್ಥಾನದೊಳಗೋದ್ರೆ ಒಂಚೂರು ಬೆಚ್ಚಗಿರುತ್ತೆ, ಬಟ್ ಇಲ್ಲಿ ಹೊರಗಡೆ ನಿಂತ್ಕೊಳ್ಳೋಕ್ಕೂ ಕೂಡ ಆಗಲ್ಲ, ಅಷ್ಟು ಚಳಿ ಚಳಿ ಹಿಮ ಬೀಳ್ತಾ ಇರುತ್ತೆ, ಅಷ್ಟು ಒಂದು ಚಳಿ ವಾತಾವರಣ. ಆಮೇಲೆ ಏನಾದರೂ ಬಿಗಿಯಾಗಿ ಹಿಡ್ಕೊಂಡಿಲ್ಲ ಅಂದರೆ ಹಾಗೆ ಹಾರ್ಕೊಂಡು ಹೋಗುತ್ತೆ, ಅಷ್ಟು ಗಾಳಿ ಕೂಡ ಬರ್ತಾಯಿತ್ತು. ಆಮೇಲೆ ಮಳೆ ಕೂಡ ಬರ್ತಾಯಿತ್ತು. ಸೊ ಲೈಟಾಗಿ ಮಳೆ ಜೊತೆಗೆ ಗಾಳಿ ಜೊತೆಗೆ ಹಿಮ, ತುಂಬಾ ಚಳಿ ಚಳಿ ವಾತಾವರಣ. ಆ್ಯಕ್ಚುಲಿ ನಮ್ಮಮ್ಮ ನಾನು ಬರಲ್ಲ ಟ್ರಿಪ್ಪಿಗೆ, ನೀವೇ ಹೋಗ್ಬಿಟ್ಟು ಬನ್ನಿ, ನನ್ನ ಕೈಲಾಗಲ್ಲ ಅಂತೇಳಿ ಹೇಳ್ತಾಯಿದ್ರು. ಬಟ್ ನಾವು ಬಿಟ್ಟಿಲ್ಲ, ನೀನು ಬಂದಿಲ್ಲ ಅಂದರೆ ನಾವು ಹೋಗಲ್ಲ, ಕ್ಯಾನ್ಸಲ್ ಮಾಡ್ತೀವಿ ಅಂತೆಲ್ಲ ಹೇಳಿ ನಮ್ಮಮ್ಮನ ಫೋರ್ಸ್ ಮಾಡಿ ಕರ್ಕೊಂಡು ಬಂದಿರೋದು. ಅವ್ರಿಗೆ ಟ್ರಾವೆಲಿಂಗ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಕಂಫರ್ಟ್ ಇರಲ್ಲ. ಮಾಂಗಲ್ಯ ಚೈನನ್ನು ಹೊರಗಡೆ ಎಲ್ಲ ತೋರಿಸ್ಕೊಂಡು ಓಡಾಡಬಾರ್ದು, ಒಳಗೆ ಹಾಕ್ಕೋಬೇಕು. ಸೊ ನಮ್ಮ ದೊಡ್ಡವರೆಲ್ಲ ಹೇಳ್ಕೊಟ್ಟಿರೋದು ಅದೇ, ಮಾಂಗಲ್ಯ ಚೈನ್ನ ಹೊರಗಡೆ ಎಲ್ಲರಿಗೂ ಕಾಣಿಸೋ ಹಂಗೆ ತೋರಿಸ್ಕೋಬಾರ್ದು, ಒಳಗಡೆ ಹಾಕ್ಕೊಂಡಿರ್ಬೇಕು ಅಂತೇಳಿ ಹೇಳ್ಕೊಟ್ಟಿದ್ದಾರೆ ನಮಗೆ. ಹಾಗಾಗಿ ನಾನು ಆಲ್ಮೋಸ್ಟ್ ನೋಡಿ ಯಾವುದೇ ವಿಡಿಯೋದಲ್ಲೂ ಅಷ್ಟೇ, ನನ್ನ ಹಳೆ ವಿಡಿಯೋಗಳಲ್ಲೂ ಮಾಂಗಲ್ಯ ಚೈನ್ನ ಹೊರಗಡೆ ಎಲ್ಲ ತೋರಿಸೋದಿಲ್ಲ. ಸೊ ಇವಾಗ ದರ್ಶನ ಎಲ್ಲ ಮಾಡ್ಕೊಂಬಂದ್ವಿ. ಅಲ್ಲಿ ಪ್ರಸಾದ ಬಿಸಿ ಬಿಸಿ ಕೊಟ್ಟರು, ಪ್ರಸಾದ ತಿಂದ್ವಿ. ನಂತರ ಎಲ್ಲರೂ ಫೋಟೋ ತೊಗೊಳ್ಳೋಣ ಅಂಥೇಳಿ ಫೋಟೋ ತೊಗೊಳ್ತಾ ಇದ್ದೀವಿ. ನಮ್ಮ ಚಿನ್ಮಯ್ ನನ್ನ ಫೋನ್ ತೊಗೊಂಡು ಅವ್ನು ಸಪ್ರೇಟಾಗಿ ಫೋಟೋ ತೊಗೊಳ್ತೀನಿ, ಸೆಲ್ಫಿ ತೊಗೊತೀನಿ ಅಂತ ಹೇಳಿ ಹೋದ. ಸೊ ನಮ್ಮ ತಂಗಿ ಮಗ ಇವನು ಚಿರು, ನೋಡಿರ್ತೀರ ಹಳೆ ವ್ಲಾಗ್ಗಳಲ್ಲಿ. ಸೊ ನನ್ನ ಮಕ್ಕಳನ್ನು ಸುಮಾರು ದಿನದಿಂದ ವ್ಲಾಗಲ್ಲಿ ತೋರಿಸಿದ್ದು, ಸೊ ಇವತ್ತು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ನಮ್ಮ ಚಿರು ಹಾಕಿದ್ದಿದ್ದು ಜಾಕೆಟು ವಾಟರ್ ಪ್ರೂಫ್, ಸೊ ನೀರು ಕೂಡ ಬಿದ್ದರೂ ಏನೂ ಆಗಲ್ಲ, ಮತ್ತು ಒಳಗಡೆಯಿಂದ ಬೆಚ್ಚಗಿರುತ್ತೆ. ಅದಕ್ಕೆ ಅವ್ನಿಗೇನು ಈ ಥರ ಕವರನ್ನು ತೊಗೊಳ್ಳಿಲ್ಲ ನಾವು. ಸೊ ಇವಾಗ ನಾವು ಹಾಗೆ ದೇವಸ್ಥಾನ ಸುತ್ತ ಓಡಾಡ್ಕೊಂಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನನಗಂತೂ ಅಲ್ಲಿನ ವಾತಾವರಣ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾಯಿತ್ತು. ಅದನ್ನು ಪದಗಳಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು. ನಮ್ಮಮ್ಮ ನೀವು ಹೋಗ್ಬಿಟ್ಟು ಬನ್ನಿ, ನನ್ನ ಕೈಲಾಗಲ್ಲ ಅಂತೇಳಿ ಅಲ್ಲೊಂದು ಕಡೆ ಕುತ್ಕೊಂಡ್ಬಿಟ್ಟಿದ್ರು ನಮ್ಮಮ್ಮ, ನನ್ನ ಕೈಲಾಗಲ್ಲ ನೀವು ಹೋಗ್ಬಿಟ್ಟು ಬನ್ನಿ ಅಂತ. ನಾವಿಲ್ಲಿ ದೇವಸ್ಥಾನದ ಹಿಂಭಾಗ ಇಲ್ಲೆಲ್ಲ ಬಂದ್ವಿ. ಸೊ ನಮ್ಮ ಯಜಮಾನ್ರು ಅಂದರೆ ಹನಿ ಬೀಳ್ತಾ ಇತ್ತು ಅಂತೇಳಿ ಅವರು ಕವರನ್ನು ಹಾಕ್ಕೊಳ್ತಾ ಇದ್ದಾರೆ. ನಮ್ಮ ಹುಡುಗರಂತೂ ಒಳ್ಳೆ ಫೋಟೋಗಳು ತೆಗೆಸ್ಕೊಳ್ತಾ ಇದ್ರು. ನೋಡಿ ಅವ್ರ ಸ್ಟೈಲ್ ನೋಡಿ, ಯಾವ್ಯಾವ ಥರ ಪೋಸ್ ಬೇಕೋ ಆ ಪೋಸಲ್ಲಿ ಫೋಟೋಗಳನ್ನ ತಗೊಳ್ತಾ ಇದ್ದಾರೆ. ಸೊ ಚಿನ್ಮಯ್ ಶರ್ಟ್ ನೋಡಿ ಹೆಂಗೆ ಆರ್ತಾ ಇದೆ, ಇದರಲ್ಲೇ ಗೊತ್ತಾಗಿರ್ಬೋದು ನಿಮಗೆ ಅಲ್ಲಿ ಎಷ್ಟು ಚಳಿ ಇತ್ತು. ಹೀಗೆ ವರ್ಷ ಪೂರ್ತಿ ಇರುತ್ತಂತೆ. ನನ್ನ ಫ್ರೆಂಡ್ಸ್ ಕೆಲವರು ಹೇಳ್ತಾಯಿದ್ರು, ಇಲ್ಲ ಅಲ್ಲಿ ಯಾವಾಗಲೂ ಹಿಮ ಹಿಮ, ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿಯಾಗುತ್ತೆ, ಹೋಗಿ ಬರಬೇಕು ಆಗಾಗ ಅಂತ ಹೇಳ್ತಾಯಿದ್ರು ಹೋಗಿ ಬಂದವರು. ಸೊ ನನಗೆ ನೋಡೋಣ ಹೋಗಬೇಕು ಅಂತೇಳಿ ಆಸೆ ಇತ್ತು. ಬಟ್ ಅಂದ್ಕೊಂಡಿದ್ದ ತಕ್ಕನಾಗೆ ನನಗೆ ಅಷ್ಟು ಬೇಗ ಇಲ್ಲಿ ದೇವಸ್ಥಾನಕ್ಕೆ ಬರೋ ರೀತಿ ಕೂಡ ಆಯಿತು. ಅದೇ ಹೇಳ್ತಾರಲ್ಲ, ಮ್ಯಾನಿಫೆಸ್ಟೇಷನ್ ವರ್ಕ್ಸ್ ಅಂತೇಳಿ, ನಾವು ಏನು ಯೋಚನೆ ಮಾಡ್ತೀವಿ ಅದಾಗುತ್ತೆ. ಸೊ ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳಬೇಕು ಅಂದರೆ ಪದಗಳು ಸಾಲೋದಿಲ್ಲ. ಸೊ ನಾನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇರ್ತೀನಿ, ಅದರಿಂದ ಸಾಕಷ್ಟು ನಾನು ಏನು ಮ್ಯಾನಿಫೆಸ್ಟ್ ಮಾಡಿದ್ದೀನಿ ಅದೆಲ್ಲ ಕೂಡ ನನಗೆ ಆಗಿದೆ. ಸೊ ನೋಡಿ ಇಲ್ಲಿ ನಾನು ವೀಡಿಯೋ ಫೋಟೋ ತೆಗಿಯೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಆ ಹಿಮ ಫಾಗೆಲ್ಲ ಬರುತ್ತಲ್ಲ, ಹಾಗೆ ಕ್ಯಾಮ್ರಾ ಎಲ್ಲ ಕವರ್ ಆಗ್ತಾ ಇರುತ್ತೆ, ಅಷ್ಟು ಕ್ಲಿಯರಾಗಿ ಬರಲ್ಲ. ಒಂದು ಕ್ಲಿಪ್ಪಿಂಗನ್ನು ತೆಗಿತಾ ಇದ್ದಾರೆ ನಮ್ಮ ಯಜಮಾನ್ರು. ನಾನಂತೂ ಇಲ್ಲಿನ ವಾತಾವರಣ ನೋಡ್ಬಿಟ್ಟು ಚಿಕ್ಕ ಹುಡುಗಿ ಥರ ಆಗ್ಬಿಟ್ಟಿದ್ದೆ, ಅಂದರೆ ಅಷ್ಟು ಖುಷಿ. ಪ್ರಕೃತಿ ಮುಂದೆ ಎಲ್ಲ ಶೂನ್ಯ ಅಂತ ಅಂತಾರಲ್ಲ, ಸೊ ಅಂದರೆ ಪ್ರಕೃತಿಯ ಮುಂದೆ ಎಲ್ಲರೂ ಚಿಕ್ಕವರಾಗ್ಬಿಡ್ತೀವಿ, ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಸೊ ಎಲ್ಲರೊಳಗೂ ಒಂದು ಮಗು ಇರುತ್ತೆ ಅಲ್ವಾ. ಏನು ಬೆಟ್ಟದ ಮೇಲಿಂದ ಕೆಳಗಡೆ ಬರೋದಕ್ಕೆ ನಾವು ಬಸ್ಸಲ್ಲಿ ಹೋಗಿರ್ತೀವಲ್ವ, ಬಸ್ಸಲ್ಲೇ ಬರಬೇಕಾಗುತ್ತೆ. ಸೊ ನಾವು ದರ್ಶನ ಮಾಡ್ಕೊಂಡು ಅಲ್ಲೊಂದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಫೋಟೋ ತೊಗೊಂಡು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಬಂದ್ವಿ. ಆಲ್ರೆಡಿ ಅಲ್ಲಿ ಆನೆ ಬಂದಿತ್ತು. ಇಲ್ಲಿ ದೇವಸ್ಥಾನದ ಹತ್ರ ಆನೆ ಬರುತ್ತೆ ಅಂಥೇಳಿ ಹೇಳ್ತಾರೆ, ಪ್ರತಿದಿನ ಬರುತ್ತಂತೆ. ಸೊ ಆನೆ ಬಂದಿತ್ತು. ಇನ್ನೇನು ಟೈಮಿಂಗ್ಸ್ ಇರುತ್ತೆ ಅಲ್ಲಿ, ಬೆಳಗ್ಗೆ ಇಷ್ಟು ಗಂಟೆಯಿಂದ ಸಾಯಂಕಾಲ ಒಂದು 4 o'clockವರೆಗೂ ಬಿಡ್ಬೋದೇನೋ ಅಷ್ಟೇ. ಲೇಟಾಗೆಲ್ಲ ಹೋದರೆ ಬಿಡಲ್ಲ. ಸೊ ಟೈಮಿಂಗ್ಸ್ ಅನ್ನೋದು ಇರುತ್ತೆ. ಆ್ಯಕ್ಚುಲಿ ಬಸ್ಸಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ, ಬರಬೇಕಾದ್ರೂ ಅಷ್ಟೇ ಒಳ್ಳೆ ಬ್ಯೂಟಿಫುಲ್ ವ್ಯೂ ಇರುತ್ತೆ. ಆ ಕೆಳಗಡೆ ಎಲ್ಲ ಫುಲ್ಲು ಹಸ್ರು ನೋಡಿ, ಅಲ್ಲೆಲ್ಲ ಹಿಮ ಕವರ್ ಆಗಿಬಿಟ್ಟಿದೆ. ಅದು ಫುಲ್ಲು ಅಂದರೆ ಪಾತಾಳ, ಸೊ ಡೌನ್ ಕೆಳಗಡೆ ಇರೋವಂಥದ್ದು ಹೆಂಗೆ ಕಾಣುತ್ತೆ ಅಂದರೆ ಪ್ರಪಾತ ಅನ್ನೋದು ನೋಡಿ ಫುಲ್ ಹಿಮದಿಂದ ಕವರ್ ಆಗಿಬಿಟ್ಟಿದೆ. ಇದೆಲ್ಲ ನಾವು ಫೋನಲ್ಲಿ ತೋರಿಸೋದಲ್ಲ ಫ್ರೆಂಡ್ಸ್, ಕಣ್ಣಿಂದ ನೋಡಿ ಖುಷಿ ಪಡಬೇಕು. ಸೊ ಫೋನಲ್ಲಿ ಎಷ್ಟು ತೋರಿಸಿದ್ರು ಸ್ಯಾಟಿಸ್ಫೈ ಆಗಲ್ಲ, ಅಥವಾ ನಿಮ್ಗೆ ನೋಡೋರ್ಗೂ ಸ್ಯಾಟಿಸ್ಫೈ ಆಗಲ್ಲ. ಕೆಲವೊಂದಿಷ್ಟನ್ನ ಕಣ್ಣಾರೆ ನೋಡಿನೇ ಖುಷಿ ಪಡಬೇಕು ಅಂತ ಅನಿಸುತ್ತೆ. ಮತ್ತು ನಾವು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ, ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಆನ್ the way ಅಲ್ಲಲ್ಲಿ ಸೂರ್ಯಕಾಂತಿ ಹೂವಿನ ತೋಟ ಇತ್ತು. ಎಷ್ಟು ಜನ ಹೋಗಿ ಫೋಟೋಸ್ ತೊಗೊಳ್ತಾ ಇದ್ರು ಅಂತಂದರೆ, ಸರಿ ನಾವು ಬರ್ತಾ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಒಬ್ಬರಿಗೆ 10 ರುಪೀಸ್ ಏನೋ ತೊಗೊಳ್ತಾರೆ, 10 ರುಪೀಸು 15 ರುಪೀಸು ತೊಗೊಳ್ತಾರೆ. ಸೊ ನಾವೆಷ್ಟು ಬೇಕಾದ್ರೂ ಫೋಟೋನ ತೊಗೋಬೋದು. ಸರಿ ಅಂತ ನಾವು ಫೋಟೋ ತೊಗೊಳ್ಳೋಣ ಅಂತೇಳಿ ಹೋದ್ವಿ. ಆ್ಯಕ್ಚುಲಿ ನನಗೆ ತಲೆ ಕೂದಲು ಫುಲ್ಲು ಒದ್ದೆ ಆಗಿಬಿಟ್ಟಿತ್ತು. ಸೊ ನನಗೆ ಹಾಗೇ ಒದ್ದೆ ಕೂದಲನ್ನು ಬಿಟ್ಕೊಂಡಿದ್ರೆ ನಂಗೆ ಬೇಗ ತಲೆನೋವು ಬರುತ್ತೆ, ಅದಕ್ಕೆ ನಾನು ಕ್ಲಿಪ್ ಹಾಕಿರಲಿಲ್ಲ. ಸರಿ ಅಂತ ಹೇಳಿ ಇಲ್ಲಿ ನಾವು ಫೋಟೋ ತೊಗೊಳ್ಳೋಣ ಅಂಥೇಳಿ ಬಂದಿದ್ದೀವಿ. ಸೊ ನಮ್ಮಮ್ಮ ಪಾಪ ಜಡೆ ಹಾಕಿದ್ದಾರೆ ನೋಡಿ, ಆದರೂ ಅವ್ರಿಗೆ ಪುಡಿ ಕೂದಲು ಅಂದರೆ ಅಷ್ಟು ಗಾಳಿ ಬರ್ತಾಯಿತ್ತು ಅಲ್ಲಿ. ಸರಿ ಅಂತ ನಾವು ಫೋಟೋ ತೊಗೊಳ್ಳೋಣ ಅಂತೇಳಿ ನಮ್ಮ ಹುಡುಗರು ಖುಷಿಗೆ ಈ ಕಡೆ ಒಬ್ಬ ಓಡೋದ್ರೆ ಆ ಕಡೆ ಒಬ್ಬ ಓಡೋಗ್ತಾನೆ, ಆ ಕಡೆ ಒಬ್ಬ ಓಡೋದ್ರೆ ಈ ಕಡೆ ಒಬ್ಬ ಓಡ್ತಾನೆ. ಇವ್ರನ್ನೆಲ್ಲ ಒಂದು ಕಡೆ ನಿಲ್ಲಿಸಿ ನಾವು ಫೋಟೋ ತೆಗಿಯೋದು ಕಷ್ಟ. ಸೊ ಆದ್ರೂ ಹಾಗೆ ಹಿಂಗೆ ಯಾರ್ಯಾರು ಸಿಗ್ತಾರೋ ಅವರನ್ನ ಜೊತೇಲಿ ನಿಲ್ಲಿಸ್ಕೊಂಡು ಒಂದೊಂದೊಂದೊಂದು ಫೋಟೋನ ತೊಗೊಳ್ತಾ ಇದ್ವಿ. ಸೊ ನಾನು ಒಂದು ರೀಲನ್ನು ಶೇರ್ ಮಾಡಿದ್ದೆ ನನ್ನ ಇನ್ಸ್ಟಾಗ್ರಾಮಲ್ಲಿ. ನಮ್ಮ ಯಜಮಾನ್ರು ನೋಡಿ, ಅವ್ರಿಗೆ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿ ಬರೀ ಗಂಡು ಮಕ್ಕಳು. ಅವ್ರ ಪೇರೆಂಟ್ಸನ್ನು ಮಗು ಕ್ಯೂಟಾಗಿದೆ ಅಂತೇಳಿ ಅವ್ರ ಪೇರೆಂಟ್ಸ್ ಹತ್ರ ಪರ್ಮಿಷನ್ ತೊಗೊಂಡು ಫೋಟೋ ತೊಗೊಂಡ್ರು ಆ ಮಗು ಜೊತೆಗೆ. ಅಷ್ಟಿಷ್ಟ ಅವ್ರಿಗೆ ಹೆಣ್ಮಕ್ಳು ಅಂತಂದರೆ. ಸೊ ಫೈನಲಿ ನಾವು ಹಿಮವದ್ ವೇಣುಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ನಂತರ ಅಲ್ಲಿಂದ ಊಟಿಗೆ ಬಂದ್ವಿ. ಊಟಿಗೇನೋ ಬಂದ್ವಿ. ಬೆಳಗ್ಗೆ ಅಲ್ಲಿನ ವಾತಾವರಣ ನೋಡಿಬಿಟ್ಟು ನಮ್ಮ ಯಜಮಾನ್ರು ನಡೀರಿ ಮನೆ ಕಡೆ ಹೋಗೋಣ ಅಂತಿದ್ದಾರೆ. ರಾತ್ರಿ ಅಷ್ಟೆಲ್ಲ Travel ಮಾಡಿಕೊಂಡು ಏರ್ಪಿನ್ ರೋಡ್ ಫ್ರೆಂಡ್ಸ್, ಊಟಿಗೆ ಹೋಗ್ಬೇಕಂದ್ರೆ ಏರ್ಪಿನ್ ಹೇಗಿರುತ್ತೆ ನೋಡಿ ಹಾಗಿರುತ್ತೆ ರೋಡು. ಅಷ್ಟೆಲ್ಲ ಕಷ್ಟಪಟ್ಟು ಡ್ರೈವಿಂಗ್ ಎಲ್ಲ ಮಾಡ್ಕೊಂಬಂದು ಇವರು ಹೋಗೋಣ ಬೆಳಗ್ಗೆ, ಇಲ್ಲಿನ ವಾತಾವರಣ ಅಪ್ಪ ಅಂದರೆ ಒಂದು ಬಿಸಿ ಬಿಸಿ ಒಂದು ಲೋಟದಲ್ಲಿ ಕುದಿಯೋ ನೀರಿಟ್ಟರು 5 ನಿಮಿಷಕ್ಕೆ ತಣ್ಣಕ್ಕಾಗ್ಬಿಡುತ್ತೆ. ನಾನು ಚಳಿ ಅಂತ ನನ್ನ ಲೈಫಲ್ಲಿ ಏನಾದರೂ ನೋಡಿದರೆ ನಮ್ಮ ಬೆಂಗಳೂರಲ್ಲಿರುತ್ತಲ್ಲ ಅದೆಲ್ಲ ಚಳಿ. ಆ್ಯಕ್ಚುಲಿ ಊಟಿನಲ್ಲಿ ನೋಡಿದ್ನಲ್ಲ ಅಪ್ಪ, ಚಳಿ ಅಂದರೆ ಇದಾ ಅಂತೇಳಿ ಅನ್ಕೋಬೇಕು, ಆ ಲೆವೆಲ್ಗೆ ಚಳಿ ಅನ್ನೋದಿತ್ತು. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಏನಾದ್ರು ಫಾಸ್ಟಾಗಿ ಹೋದರೆ ಇಲ್ಲಿ ತುಂಬ ಕೆಸರು ಕೆಸರಿದೆ, ಹಾಗೆ ಜಾರಬೇಕು. ನಾವು ಇಲ್ಲಿ ಬಂದಿರೋ ಅಂಥದ್ದು ಬೊಟಾನಿಕಲ್ ಗಾರ್ಡನ್. ನಮ್ಮ ಯಜಮಾನ್ರು ಕ್ಲೈಮೇಟೆಲ್ಲ ನೋಡಿಬಿಟ್ಟು ನಡಿ ಮಕ್ಳನ್ನ ಕರ್ಕೊಂಡು ಹೋಗ್ಬಿಡೋಣ, ರಿಸ್ಕ್ ಬೇಡ, ಇಲ್ಲಿ ಏನು ನೋಡ್ತೀಯಾ ಈ ಕ್ಲೈಮೇಟಲ್ಲಿ ಅಂತ ಅವ್ರು ಅಂದರು. ನಾನು ಇಷ್ಟು ದೂರನೇ ಬಂದಿದ್ದೀವಿ, ಏನಾಗುತ್ತೋ ಅಟ್ಲೀಸ್ಟ್ ಒಂದೆರಡು ಪ್ಲೇಸ್ ಆದರೂ ನೋಡ್ಕೊಂಡು ಹೋಗೋಣ ಅಂತೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿದೆ.
ಅಯ್ಯಯ್ಯಪ್ಪ, ನನ್ನ ಭಯ ಆಯ್ತು, ತಲಾಡ್ತದಿದು.
ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ನಾನು ಆ್ಯಕ್ಚುಲಿ ಹೋಗ್ತಾ ಇದ್ದೆ ಬ್ರಿಡ್ಜ್ ಮೇಲೆ ಹೋಗೋಣ ಅಂತ, ಜೋರಾಗಿ ಗಾಳಿ ಬರ್ತಾಯಿತ್ತು, ಆ ಬ್ರಿಡ್ಜ್ ಒಂದು ಸತಿ ಶೇಕ್ ಆಯಿತು. ನನಗೆ ಸ್ವಲ್ಪ ಭಯ ಆಯಿತು, ನಾನಂತೂ ಬರಲ್ಲ ಅಂದೆ. ನಮ್ಮಮ್ಮ ನಮ್ಮನ್ನು ಎದುರಿಸ್ಬಿಡ್ತೀಯ ನೀನು, ಒಂದು ಭಯ ಪಡಿಸ್ತೀಯ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಆಮೇಲೆ ನಿಂತ್ಕೊಂಡು ನೋಡ್ತಾ ಇದ್ರು ನಮ್ಮಮ್ಮ, ಬೇರೆಯವರೆಲ್ಲ ಹೋದರೆ ಅವರೆಲ್ಲ ಹೋಗ್ತಾ ಇದ್ದಾರೆ ಅಂತೇಳಿ. ಆ್ಯಕ್ಚುಲಿ ಸುಮಾರು ಜನ ಹೋಗಲಿಲ್ಲ, ಅಲ್ಲಿ ನಿಂತ್ಕೊಂಡು ಅಂದರೆ ಒಂದು ಸ್ವಲ್ಪ ಮುಂದಕ್ಕೆ ನಿಂತ್ಕೊಂಡು ಫೋಟೋ ತಗೊತಾ ಇದ್ರು. ಹೋಗೋರು ಹೋಗ್ತಾರೆ ಧೈರ್ಯ ಮಾಡಿಕೊಂಡು. ನನಗೆ ಅದು ಸ್ವಲ್ಪ ಶೇಕ್ ಆಗ್ತಿತ್ತಲ್ವ, ನನಗೆ ಭಯ ಆಯಿತು, ಅದಕ್ಕೆ ನಾನು ಹೇಳಿದ್ದು. ಇಲ್ಲಿ ನೋಡಿ, ಒಬ್ಬ ಈ ಕಡೆ ಓಡಿದ್ರೆ ಒಬ್ಬ ಈ ಕಡೆ ಓಡ್ತಾನೆ. ಸೊ ಮಕ್ಕಳು ಖುಷಿಗೆ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಬಟ್ ನಾವು ಹುಷಾರಾಗಿ ನೋಡ್ಕೋಬೇಕಲ್ವ, ಈ ಸ್ವಲ್ಪ ದೂರ ಬಂದಿರ್ತೀವಿ ಜಾಗಗಳಲ್ಲಿ, ಒಂದು ಕಡೆ ಇದ್ದಂಗೆ ಇನ್ನೊಂದು ಕಡೆ ಇರಲ್ಲ. ಅಲ್ಲಿ ಬೊಟಾನಿಕಲ್ ಗಾರ್ಡನಲ್ಲಿ ಏನಂದರೆ ತುಂಬ ದೊಡ್ಡ ಗಾರ್ಡನ್ ಅದು. ಒಳ್ಳೆ ಒಳ್ಳೆ ಥರ ಥರ ವಿಧ ವಿಧವಾದಂತಹ ಹೂಗಳಿರುತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಸುತ್ತಲೂ ಕೂಡ ಗ್ರೀನ್ರಿ, ವಾತಾವರಣ ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಸೊ ನನಗೆ ಅದನ್ನು ಪದಗಳಲ್ಲಿ ವರ್ಣಿಸೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಜಾಗ ಅನ್ನೋದು. ಸೊ ನಾವು ಬೊಟಾನಿಕಲ್ ಗಾರ್ಡನ್ ಇದೆಯಲ್ವಾ, ಅಲ್ಲೇ ನಿಯರಲ್ಲೇ ನಾವು ಉಳ್ಕೊಂಡಿದ್ದಿದ್ದು. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ವಾತಾವರಣ ಎಲ್ಲ ಎಷ್ಟು ಚೆನ್ನಾಗಿದೆ. ಸೊ ನಮ್ಮ ಚಿನ್ಮಯಿ ಕಿವಿನ ಕವರ್ ಮಾಡ್ಕೊಂಡಿಲ್ಲ, ಸ್ಟೈಲಾಗಿ ಮೇಲೆ ಹಾಕೊಂಡಿದ್ದಾನೆ ಟೋಪಿನ. ಲಾಸ್ಟ್ ವ್ಲಾಗಿಗೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಅಕ್ಕ ನಮಗೆ ಒಂದು ಮಗು ಇದೆ, ಇನ್ನೊಂದು ಮಗು ಬೇಕು ಅಂತೇಳಿ ನಮ್ಮ ಯಜಮಾನ್ರು ಹೇಳ್ತಾರೆ. ಅಂದರೆ ಕೆಲವರು ಈಗ ಮನೇಲಿ ದೊಡ್ಡವರು ಇದ್ದಾಗ ಹೇಳ್ತಾರಲ್ವ, ಒಂದು ಕಣ್ಣು ಕಣ್ಣಲ್ಲ, ಒಂದು ಮಗು ಮಗು ಅಲ್ಲ ಅಂತ ಹೇಳ್ತಾರೆ. ಸೊ ನನಗೆ ಫೈನಾನ್ಷಿಯಲಿ ನಾನು ಆ ಮಗು ನೋಡ್ಕೊಳ್ಳೋದಕ್ಕೆ ಎಲ್ಲ ನನಗೆ ಕೇಪಬಿಲಿಟಿ ಇದೆಯಾ ಅಂತೇಳಿ ನನಗೆ ಎಷ್ಟೋ ಸಲ ಪ್ರಶ್ನೆ ಬರುತ್ತೆ. ಮತ್ತು ನಾನು ಈ ಹಿಂದೆ ಕನ್ಸೀವ್ ಆಗಿದ್ದೆ, ಸೊ ಅಬಾರ್ಟ್ ಆಯಿತು ಅಂತೇನೋ ಹೇಳಿ ಎಲ್ಲ ನೀವು ಕಮೆಂಟ್ ಮಾಡಿದ್ದೀರಾ. ಬಟ್ ಆದರೆ ನಿಮಗೆ ಗೊಂದಲದಲ್ಲಿದ್ದೀರಾ ಅನ್ನೋದನ್ನು ನೀವು ತಿಳಿಸ್ಕೊಟ್ಟಿದ್ದೀರಾ. ನನಗೆ ಒಂದು ಮಗುನ ಎರಡು ಮಗುನ ಅನ್ನೋ ಗೊಂದಲ ಇದೆ, ಫ್ಯಾಮಿಲಿ ಕಡೆಯಿಂದ ಎರಡು ಮಗು ಬೇಕು ಅನ್ನೋ ಥರ ಒಪಿನಿಯನ್ ಇದೆ ಅಂತೇಳಿ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ನಮ್ಮ ಮನೆಯಲ್ಲಿ ಇವಾಗ ನೀವು 3 ಜನ ನೋಡ್ತಿದ್ದೀರಾ, ಇನ್ನೂ ಒಂದು ಪಾಪು ಇದೆ, ಅದು ನನ್ನ ತಂಗಿ ಪಾಪು. ಸೊ ನಮ್ಮ ಮನೆಯಲ್ಲಿ 4 ಜನ, ನನ್ನ ಮಕ್ಕಳಿಬ್ರು, ನನ್ನ ತಂಗಿ ಮಕ್ಕಳು ಇಬ್ಬರು. ನನ್ನ ದೊಡ್ಡ ಮಗನಿಗೂ ಚಿಕ್ಕ ಮಗನಿಗೂ 6.5 ವರ್ಷ ಡಿಫ್ರೆನ್ಸ್ ಇರೋದು. ನಾನು ಎರಡನೇ ಮಗು ಕನ್ಸೀವ್ ಆಗೋ ಮುಂಚೆ ಅಥವಾ ಕನ್ಸೀವ್ ಆದಮೇಲೆ ನನಗೊಂದು ಗೊಂದಲ ಇತ್ತು. ಏನಂದರೆ ಎರಡು ಮಕ್ಕಳಿದ್ರೆ ಸರಿನಾ, ಒಂದು ಮಗು ಇದ್ದರೆ ಸರಿನಾ? ಅಂದರೆ ಕನ್ಸೀವ್ ಆಗೋಕ್ಕೆ ಮುಂಚೆನೇ ಈ ಗೊಂದಲ ಜಾಸ್ತಿ ಇದ್ದಿದ್ದು. ಅವಾಗೆಲ್ಲ ಮನೆಯಲ್ಲಿ ನಮ್ಮಮ್ಮ ನಾನು ಗಟ್ಟಿಗಿದ್ದಂಗೆ ಬಾಣಂತನ ಮಾಡಿಕೊಟ್ಬಿಡ್ತೀನಿ, ಇನ್ನೊಂದಾಗಲಿ ಇನ್ನೊಂದು ಮಗು ಇರಲಿ, ಒಂದು ಕಣ್ಣು ಕಣ್ಣಲ್ಲ ಎರಡು ಕಣ್ಣಿರ್ಬ ಇದ್ದಂಗೆ ಇನ್ನೊಂದು ಮಗು ಇರಲಿ ಇರಲಿ ಅಂತ ನಮ್ಮ ಮನೇಲಿ ನಮ್ಮ ಪೇರೆಂಟ್ಸ್ ಹೇಳ್ತಾಯಿದ್ರು. ಬಟ್ ನಾನು ಹೆಲ್ತ್ ಕಂಡೀಷನ್ಗೆ ನಾನು ಇನ್ನೊಂದು ಮಗುನ ಸಾಕ್ತೀನ, ನನ್ನ ಕೈಲಾಗುತ್ತಾ, ನಂಗೆ ಸ್ಟ್ರೆಸ್ ಆಗಲ್ವಾ, ಮತ್ತು ಮಗು ಎಜುಕೇಷನು, ನಾವು ಮಕ್ಕಳಿಗೆ ಚೆನ್ನಾಗಿರೋ ಕಡೆನೇ ಎಜುಕೇಷನ್ ಕೊಡಿಸ್ತಾ ಇರೋದು. ಸೊ ಲಕ್ಷಾಂತರ ರೂಪಾಯಿ ಕಟ್ಟಬೇಕು ಇವಾಗ ಫೀಸೆಲ್ಲ ನಿಮಗೆ ಗೊತ್ತಿರುತ್ತೆ. ಒಂದೊಳ್ಳೆ ಸ್ಕೂಲಲ್ಲಿ ಎಜುಕೇಷನ್ ಕೊಡಿಸ್ತೀವಿ ಅಂತಂದರೆ ಲಕ್ಷದ ಮೇಲೆ ಕಟ್ಟಬೇಕು. ಸಾಕಾಗಿತ್ತು ನಮಗೆ ಒಂದೇ ಮಗು, ಇನ್ನೊಂದು ಮಗು ಬೇಕಾ ಬೇಕಾ ಅನ್ನೋ ಪ್ರಶ್ನೆ. ಇನ್ನೊಂದು ಕಡೆ ಪೇರೆಂಟ್ಸ್ ಕಡೆಯಿಂದ ಇಲ್ಲ, ಒಂದು ಕಣ್ಣು ಕಣ್ಣಲ್ಲ ಎರಡು ಮಕ್ಳು ಇರಬೇಕು, ಎರಡು ಮಕ್ಳು ಇರಬೇಕು. ಸೊ ಇವಾಗ ನನಗೆ ಮಗು ಪ್ರೆಗ್ನೆನ್ಸಿ ಟೈಮಲ್ಲಾಗಲಿ ಆ ಟೈಮಲ್ಲೆಲ್ಲ ನಾನು ಸ್ಟ್ರಾಂಗಾಗಿದ್ದೆ, ಸ್ಟ್ರಾಂಗಾಗಿ ಥಿಂಕ್ ಮಾಡ್ತಾಯಿದ್ದೆ. ಮಗು ಹುಟ್ಟಿದ ಮೇಲೂ ಅಷ್ಟೇ ನಾನು ತುಂಬ ಸ್ಟ್ರಾಂಗಾಗಿದ್ದೆ. ಏನೇ ಪ್ರಾಬ್ಲಮ್ಸ್ ಬಂದರು ಏನೇ ಬಂದರು, ಯಾಕಂದರೆ ನಾನು ಬಾಣಂತಿ ಟೈಮಲ್ಲಿ ನಮ್ಮಪ್ಪ ಹುಷಾರು ತಪ್ಪಿಟ್ಟಿದ್ರು. ನಾನು ಪ್ರೆಗ್ನೆಂಟ್ ಇದ್ದಾಗ ಕೆಲವರು ವ್ಯಂಗ್ಯವಾಗಿ ಮಾತಾಡಿದರು, ಅಂದರೆ ನಮಗೆ ಆ ಟೈಮಲ್ಲಿ ಸ್ವಲ್ಪ ಕಷ್ಟ ಇತ್ತು ಅಂಥೇಳಿ. ಸೊ ನೋಡಿ, ಆ ಟೈಮೆಲ್ಲ ಹಾಗೆ ಇರಲಿಲ್ಲ. ಇವತ್ತು ನಮ್ಮ ಮಗ ಚಿಕ್ಕವನು ಯೋಹಿತ್, ಸುಮಾರಾಗಿ ಒಂದು 6 ವರ್ಷದ ಮೇಲೆ ಆಗಿದೆ ಅವನಿಗೆ. ಸೊ ನೋಡಿ, ಇವಾಗ ಲೈಫನ್ನು ಹಿಂಗೆ ತಿರುಗಿ ನೋಡಿದ್ರೆ ಮೊದಲಷ್ಟೇನು ನಿಜವಾಗ್ಲೂ ಕಷ್ಟ ಅಂತ ಅನ್ಸಲ್ಲ. ಯಾಕಂದರೆ ಮಗು ದೊಡ್ಡದಾಯಿತು. ಮಕ್ಕಳನ್ನ ಸಾಕಬೇಕು ಅಂತಂದರೆ ದೊಡ್ಡವ್ರು ಒಂದು ಗಾದೆ ಮಾತೆ ಹೇಳ್ತಾರೆ, ಅಂದರೆ ಅಷ್ಟು ಕಷ್ಟ ಇದೆ ಮಕ್ಕಳನ್ನ ಸಾಕೋದು ಅಂತೇಳಿ. ಬಟ್ ನಾವು ಅದಕ್ಕೆ ಅರ್ಹರಾಗಿರಬೇಕು. ನಾವು ಏನೇನು ಡಿಸಿಷನ್ ತೊಗೊಂಡಿರ್ತೀವಿ ಅದಕ್ಕೆ ನಾವು ಬದ್ಧರಾಗಿ ಆ ನಿರ್ಧಾರದ ಮೇಲೆ ನಾವು ನಿಲ್ಲಬೇಕು. ಎಸ್, ಅವತ್ತು ಇನ್ನೊಂದು ಮಗು ಬೇಕು ಅಂತೇಳಿ ಮಾಡ್ಕೊಂಡ್ಮೇಲೆ ಅದೇನೇ ಕಷ್ಟ ಆಗಲಿ ಆ ಟೈಮಲ್ಲಿ ಗೋ ವಿತ್ the flow ಅನ್ನೋಂಗೆ ಸ್ಟ್ರಾಂಗಾಗಿದ್ದು ನಾನು ಮಾಡ್ಕೊಂಡು ಬಂದಿದ್ದಕ್ಕೆ ಇವತ್ತು ನನ್ನ ಯೋಹಿತ್ ಸುಮಾರಾಗಿ ದೊಡ್ಡವನಾಗಿದ್ದಾನೆ. ನಂಗೆ ನಿಜವಾಗ್ಲೂ ಅವ್ನ ಮಾತೆಲ್ಲ ಕೇಳ್ತಾ ಇದ್ದರೆ ನಮ್ಮ ಹಸ್ಬೆಂಡ್ ಕೂಡ ಹೇಳ್ತಾರೆ, ನಾನು ಕೂಡ ಅದೇ ಹೇಳೋದು, ನಮ್ಮ ಲೈಫಲ್ಲಿ ನಮ್ಮ ಫ್ಯಾಮಿಲಿ ಕಂಪ್ಲೀಟೇ ಆಗ್ತಿರ್ಲಿಲ್ಲ ವಿತೌಟ್ ಯೋಹಿತ್. ಸೊ ನೋಡಿ, ಕಷ್ಟ ಆಗಿರ್ಬೋದು ಇವಾಗಲೂ ನೋಡಿ, ಅಲ್ಲಿ ಹೋದಾಗ ಅವನನ್ನು ಹಿಡಿಯೋದೇ ಒಂದು ಕೆಲಸ ಆಗೋಯ್ತು ನಮ್ಮ ಯಜಮಾನ್ರಿಗೆ. ಮನೇಲಿಲ್ಲ ಇದ್ದಾಗ, ಇಲ್ಲೇ ನಿಯರ್ ಹೋದಾಗೆಲ್ಲ ನಾನೇ ಜಾಸ್ತಿ ಅವನನ್ನು ನೋಡ್ಕೊಳ್ಳೋದು. ಬಟ್ ಅಲ್ಲಿ ಸ್ವಲ್ಪ ಹಿಂಗೆ ಸ್ಲೈಡಿಂಗ್ ಎಲ್ಲ ಇತ್ತಲ್ವ, ಏನಾದ್ರು ಬಿದ್ಗಿದ್ಬಿಟ್ಟಾನು ಅಂತ ನಮ್ಮ ಯಜಮಾನ್ರು ಅವ್ನ ಹಿಂದೆನೇ ಇರ್ತಾಯಿದ್ರು. ಮಕ್ಕಳನ್ನ ಸಾಕೋದು ಸುಲಭ ಏನಲ್ಲ, ಅಂದರೆ ದೊಡ್ಡವ್ರು ಮಾಡೋದು ಸುಲಭ ಅಲ್ಲ. ಬಟ್ ಆ ಒಂದು ಟೈಮ್ ಕಳೆದ್ಮೇಲೆ ಅವ್ರು ನಮಗೆ ಕೊಡ್ತಾರಲ್ವ ಖುಷಿ, ಅವ್ರು ನಮ್ಗೆ ಕೊಡ್ತಾರಲ್ಲ ಪ್ರೀತಿ, ಅದ್ರ ಮುಂದೆ ಎಲ್ಲ ಕೂಡ ಮರ್ತೋಗ್ಬಿಡುತ್ತೆ. ನಂಗಂತೂ ನಿಜವಾಗ್ಲೂ ಚಿನ್ಮಯ್ ಒಬ್ಬನೇ ಆಗಿದ್ರೆ ನಾನು ಇವತ್ತು ಇಷ್ಟು ಖುಷಿಯಾಗಿರ್ತಿದ್ನೋ ಇಲ್ವೋ ಗೊತ್ತಿಲ್ಲ. ನಂಗೆ ಎರಡು ಮಕ್ಕಳು ಮಾಡ್ಕೊಂಡಿರೋದಕ್ಕೆ ನಂಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನನ್ನ ಜೀವನ ನನಗೆ ತುಂಬ ಖುಷಿ ಅಂತ ಅನಿಸುತ್ತೆ. ಆ್ಯಕ್ಚುಲಿ ನಾವು ಊಟಿನಲ್ಲಿ ಹೋದಾಗ ರಾತ್ರಿ ಅಲ್ಲೇ ಅಡಿಯಾರ್ ಆನಂದ್ ಭವನಲ್ಲೇ ನಾವು ಊಟಕ್ಕೆ ಅಂತೇಳಿ ಹೋದ್ವಿ. ನಮ್ಗೆ ಬೇರೆ ಕಡೆ ಫುಡ್ ಸೆಟ್ ಆಗುತ್ತೋ ಇಲ್ವೋ ಅಂತೇಳಿ. ಬಟ್ ಆದರೆ ಇಲ್ಲಿ ನಮ್ಮ ಬ್ಯಾಂಗ್ಳೂರಲ್ಲೆಲ್ಲ ಆನಂದ್ ಭವನ್ಗೆ ಹೋದರೆ ಊಟ ಎಲ್ಲ ಚೆನ್ನಾಗಿರುತ್ತೆ. ಬಟ್ ಅಲ್ಲಿ ಟೇಸ್ಟ್ ವೈಸು ಕೂಡ ಇಷ್ಟ ಆಗಲಿಲ್ಲ, ಮತ್ತು ಪ್ರೈಸ್ ಕೂಡ ಅಷ್ಟೇ ಹೆವಿ ಅಂದರೆ ಹೆವಿ. ಯಾಕಂದರೆ ನಾವು ಬ್ಯಾಂಗ್ಳೂರಲ್ಲೂ ಅವಾಗವಾಗ ಹೋಟ್ಲಲ್ಲಿ ಊಟಕ್ಕೆ ಹೋಗ್ತಿರ್ತೀವಿ. ಅಲ್ಲಿ ಒಂದು ಟೈಮ್ಗೆ 3500 ಹತ್ರ ಹತ್ರ ಪ್ರೈಸ್ ಆಗಿತ್ತು. ಆಮೇಲೆ ಬೆಳಗ್ಗೆ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಮನೆ ಇತ್ತು, ಸೊ ಅವರೇ ನಮಗೆ ಬೆಳಗ್ಗೆ ತಿಂಡಿ ಮಾಡಿದರು. ಸೊ ಅಲ್ಲಿನ ಸ್ಪೈಸಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅವ್ರ ಮನೆಯಲ್ಲಿ ತಿಂಡಿ ಮಾಡಿಕೊಂಡು ಬೊಟಾನಿಕಲ್ ಗಾರ್ಡನ್ ಎಲ್ಲ, ಅಂದರೆ ಬೊಟಾನಿಕಲ್ ಗಾರ್ಡನ್ ನೋಡಿ ಅವ್ರ ಮನೇಲಿ ತಿಂಡಿ ಮಾಡಿ ನಂತರ ಆನ್ the way ಬರ್ತಾ ಪೈಕರಾ ಲೇಕ್ ನೋಡ್ಕೊಂಡೋಗಿ ಅಂತ ಹೇಳಿ ಹೇಳಿದ್ರು ಅವರು. ಅಲ್ಲಿಂದ ಹೊರಡೋಣ ಅಂತೇಳಿ ಹೊರಟ್ವಿ. ಆನ್ the way ಅಲ್ಲಿ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ನಮ್ಮ ಹುಡುಗರು ಮಾಡ್ತಿದ್ದ ತೀಟೆಗೆ ನಮ್ಮ ಯಜಮಾನ್ರು ನಮಗೆ ಇಷ್ಟೆಲ್ಲ ತೋರಿಸಿದ್ದು ಹೆಚ್ಚೆಚ್ಚು ಅಂತೇಳಿ ಹೇಳ್ಬೋದು. ಅಷ್ಟು ತೀಟೆ ಗಲಾಟೆ. ನಮ್ಮ ಚಿನ್ಮಯ್ದೇನು ಪ್ರಾಬ್ಲಮ್ ಇಲ್ಲ, ಬಟ್ ನಮ್ಮ ಚಿರಾಯು ಮತ್ತು ನಮ್ಮ ಯೋಹಿತ್ ಇಬ್ಬರು ಸೇರಿಬಿಟ್ರೆ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾರೆ, ಗಲಾಟೆ ಮಾಡ್ತಾರೆ. ಹೊರಗಡೆ ಕರ್ಕೊಂಡೋಗಿರ್ತೀವಿ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕಾಗತ್ತೆ. ಮತ್ತು ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿರೋದು ನನ್ನ ಒಪಿನಿಯನ್ನು. ಯಾಕಂದರೆ ಎಷ್ಟೋ ಜನ ತಾಯಿಯರಿಗೆ ಗೊಂದಲ ಇರುತ್ತೆ, ಒಂದು ಮಗು ಇರೋಂಥವ್ರಿಗೆ ಇನ್ನೊಂದು ಮಗು ಬೇಕು ಅಂತೇಳಿ ತುಂಬ ಜನ ಟ್ರೈ ಮಾಡ್ತಿರ್ತಾರೆ, ಆಗ್ತಿರಲ್ಲ. ತೊಂದರೆ ಇಲ್ಲ, ಇರೋ ಒಂದು ಮಗುನೇ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಗೆ ಆಗ್ತಿಲ್ಲ ಅಂತ ಏನಾದರೂ ಅಂದರೆ, ಅಥವಾ ನಿಮ್ಗೆ ಒಂದೇ ಮಗು ಸಾಕು ಅಂತ ನಿರ್ಧಾರ ನೀವು ಬಲವಾಗಿ ಮಾಡಿದ್ದೀರಾ, ನಿಮ್ಮ ಲೈಫು ನಿಮ್ಗೆ ಯಾವ್ಯಾವ ಥರ ನಿಮಗೆ ಸಿಚುಯೇಷನ್ಸ್ ಇರುತ್ತೆ ಎಲ್ಲ ನೋಡಿಕೊಂಡು ನಿರ್ಧಾರ ತೊಗೊಳ್ಳಿ. ಬಟ್ ಬೇಕು ಅಂತ ಏನಾದರೂ ಆಸೆ ಇತ್ತು ಅಂತಂದರೆ ಯಾಕೆ ಆಮೇಲೆ ನಿಮಗೆಲ್ಲ ಲೈಫಲ್ಲಿ ಸೆಟ್ಲಾಗಿ ಚೆನ್ನಾಗಾದ್ಮೇಲೆ ಇನ್ನೊಂದು ಮಗು ಬೇಕಿತ್ತು ಅಂತೇಳಿ ನೀವು ಫೀಲ್ ಮಾಡ್ಕೊಳ್ಳೋ ಬದಲು, ಸೊ ನಿಮ್ಗೆ ಬೇಕು ಅಂತ ಇಷ್ಟ ಇದ್ದರೆ ಮಾಡ್ಕೊಳ್ಳೋದಿದ್ರೆ ಇನ್ನೊಂದು ಮಗುನ ಮಾಡ್ಕೋಬೋದು. ಇಲ್ಲ ನಮಗೊಂದೇ ಮಗು ಸಾಕು ಅಂದರೆ ಇರೋ ಮಗುನೇ ಚೆನ್ನಾಗಿ ನೋಡ್ಕೊಂಡು ಖುಷಿಯಾಗಿರ್ಬೋದು.
ಅಲ್ಲಿ
ನಿಜವಾಗ ಆಗಲ್ಲ ಇಂದು, ಸಗ್ಯ ಸಗ್ಯ ಇಂದು, ನೀನು ಅರ್ಥ ಆಯ್ತಾ ಇಲ್ಲ ನಿನ್ಗೆ.
ಇಲ್ಲಿ ಇರಕ್ಕಾಗಲ್ಲ, ಎಷ್ಟೊತ್ತಿರ್ತೀಯ ಅಲ್ಲಿ ನಿಂತ್ಕೋ ಬಾ ಹೋಗ್ಲಿ.
ನಿಂಗೆ ಇವಾಗ ಅರ್ಥ ಆಗಲ್ಲ, ವಯಸ್ಸಾದವ್ರ.
ನೋಡಿದ್ರ ನನ್ನ ಮಗ ಬೈತಾ ಇದ್ದ ನನಗೆ, ನಿಂಗೆ ಇವಾಗ ಗೊತ್ತಾಗಲ್ಲ, ವಯಸ್ಸಾದವ್ರ ಕಷ್ಟ, ನೀನು ವಯಸ್ಸಾದ್ಮೇಲೆ ಗೊತ್ತಾಗುತ್ತೆ ಅಂತೇಳಿ ಅಂತ ಇದ್ದಾನೆ. ಆ್ಯಕ್ಚುಲಿ ನಿಜ ಏನಂದ್ರೆ, ನಮ್ಮಮ್ಮ ಈ ಲೇಕ್ನ ನೋಡ್ಬಿಟ್ಟು ಕಾರಲ್ಲಿ ಹೋಗ್ಬೇಕಾದ್ರೆ ತುಂಬ ದೊಡ್ಡದಾಗಿದೆ ಇದು ಪೈಕರ ಲೇಕ್. ಇಲ್ಲಿ ನೋಡ್ಬಿಟ್ಟು ನಮ್ಮಮ್ಮ ಭಯಪಟ್ಬಿಟ್ರು, ಅಪ್ಪ ಇದ್ರಲ್ಲಿ ಹೆಂಗಪ್ಪ ಬೋಟಲ್ಲಿ ಹೋಗೋದು, ಇದು ನೋಡಿದ್ರೇ ಭಯ ಆಗುತ್ತೆ ಅಂತ. ನಮ್ಮಮ್ಮ ಕಾರ್ ಹತ್ರನೇ ಇರ್ತೀನಿ, ನೀವು ಹೋಗಿ ಅಂತ. ಎಷ್ಟೊತ್ತು ಅಲ್ಲೇ ನಿಂತ್ಕೊಂಡಿರ್ತೀಯ, ಮಳೆ ಬೇರೆ ಬರ್ತಿದೆ ಬಾ ಅಂತೇಳಿ. ನನಗೆ ನಮ್ಮಮ್ಮ ಒಂದು ಎಕ್ಸ್ಪೀರಿಯನ್ಸ್ ಮಾಡಲಿ, ಚೆನ್ನಾಗಿದೆ ಅಂಥೇಳಿ.
ಚಿರು ನೋಡ್ರಿ ಇಲ್ಲಿ ಯೋಹಿತ್. ಅಯ್ಯೋ, ಒಂದ್ ತಲೆ ಹಿಂದೆ ಕೆಳೀರಿ.
ದಾರ ದಾರ ಲೂಸ್ ಮಾಡಪ್ಪ.
ಹಾ ಹಾ.
ಚಿನ್ಮಯ್.
ಜೀವನ ಅನ್ನೋದು ಎಲ್ಲದನ್ನು ಬದಲಾಯಿಸ್ಬಿಡುತ್ತೆ ನೋಡಿ. ಅಂದರೆ ನಮಗೆ ನಾವು ಕರೆಕ್ಟಾದ ದಾರೀಲಿದ್ದರೆ ನಮಗೆ ಯಾವುದೋ ಒಂದು ಶಕ್ತಿ ಬಂದು ಕಾಪಾಡೇ ಕಾಪಾಡುತ್ತೆ. ಆ್ಯಕ್ಚುಲಿ ನಾನು ನೀರಂದರೆ ತುಂಬ ಭಯ ಪಡ್ತಾಯಿದ್ದೆ. ಇಲ್ಲಿ ಬನ್ನೇರುಘಟ್ಟಕ್ಕೆ ಹೋಗಿದ್ದಾಗ ಅಲ್ಲಿ ಒಂದು ಚಿಕ್ಕ ಒಂದು ಇದರಲ್ಲೇ ಬೋಟಿಂಗ್ ಅಂತಂದರೆ ನಾನು ಭಯಪಟ್ಟು ಹೋಗ್ತಾ ಇರಲಿಲ್ಲ. ನೀರಿಗೆ ಹೋಗೋದು ಅಂತಂದರೆ ಭಯ. ಇವತ್ತು ಇಷ್ಟು ದೊಡ್ಡ ಲೇಕಲ್ಲಿ ಬೋಟಿಂಗ್ ನಾನು ಖುಷಿಪಟ್ಟು ಬರೋದಲ್ಲದೆ ನಮ್ಮ ಅಮ್ಮನ್ನೂ ಕೂಡ ಕರ್ಕೊಂಬರ್ತೀನಿ ಅಂತಂದರೆ ನನಗೆ ಎಷ್ಟು ಧೈರ್ಯ ಬಂದಿರ್ಬೋದು, ಎಷ್ಟು ಬದಲಾವಣೆ ಆಗಿರ್ಬೋದು ನನ್ನಲ್ಲಿ, ನೀವೇ ಅರ್ಥ ಮಾಡ್ಕೋಬೋದು. ಅಂದರೆ ಅಷ್ಟು ಭಯ ಪಡ್ತಿದ್ದೋಳು ಇವತ್ತು ನನಗೆ ಒಂಚೂರು ಭಯ ಅನ್ನೋದೇ ಇಲ್ಲ.
ನಾವು ಅವತ್ತು ಬೇಡ.
ಪದೇ ಪದೇ ಹೋಗ್ತೀವಾ? ಇಲ್ಲ ಅಲ್ವಾ? ಯಾವಾಗಲೂ ಅಪರೂಪಕ್ಕೆ ಹೋಗೋದು ನಾವು ಈ ಥರ ಟ್ರಿಪ್ಗೆ ಅಂತೇಳಿ. ಅಂಥದ್ರಲ್ಲಿ ಇಷ್ಟು ದೂರ ಬಂದು ನೋಡಿ ಅವ್ರನ್ನ ಬಿಟ್ಬಿಟ್ಟು ಬಂದಿದ್ರೆ ನಮ್ಮಮ್ಮ ಬೋಟಿಂಗ್ ಬಂದಿಲ್ಲ ಅಂತೇಳಿ ನನಗನ್ಸಿತ್ತು. ನಮ್ಮಮ್ಮ ನೋಡಿ ಭಯಪಟ್ಟಿದ್ದಾರೆ, ಈ ಭಯ ಹೋಗಿಸ್ಬೇಕು ಅಂತೇಳಿ ಜೊತೇಲಿ ಕರ್ಕೊಂಬಂದೆ. ಅವ್ರಿಗೆ ಅಲ್ಲಿ ಬಂದಮೇಲೆ ಸೇಫಾಗಿ ಈ ಥರ ಎಲ್ಲ ಹೋಗೋದನ್ನು ನೋಡಿಬಿಟ್ಟು ಅವರಿಗೆ ಸ್ವಲ್ಪ ಧೈರ್ಯ ಬಂತು. ತುಂಬ ಎಂಜಾಯ್ ಮಾಡಿದ್ವಿ ನಾವು ಫ್ಯಾಮಿಲಿ ಜೊತೆ ಊಟಿ ಕಡೆ ಹೋಗಿ. ಒಂದೊಳ್ಳೆ ಬ್ಯೂಟಿಫುಲ್ ವ್ಯೂ. ಅವ್ರು ಕೇಳ್ತಾ ಇದ್ರು, ಇದೇನಿದು ಕ್ಲೈಮೇಟ್ ಹೀಗೇನಾ ಈ ಕಡೆ ಅಂಥೇಳಿ. ಇವಾಗ ಒಂದು 2 ಡೇಸ್ ತುಂಬ ಜಾಸ್ತಿ ಆಗಿದೆ, ಆಮೇಲೆ ಕಡಿಮೆ ಆಗುತ್ತೆ. ಯೂಶ್ವಲಿ ಆ ಕಡೆ ಎಲ್ಲ ಚಳಿ ಚಳಿನೇ ವಾತಾವರಣ ಇರುತ್ತೆ. ಆದಷ್ಟು ಸ್ವೆಟರು, ಟೋಪಿ ಈ ಥರದನ್ನೆಲ್ಲ ತೊಗೊಂಡೋಗಿದ್ರೇ ಒಳ್ಳೆಯದು. ಮತ್ತು ನಮ್ಗೆ ಆ ಚಳಿಗೆ ಏನಾದರೂ ಖಾರ ಖಾರವಾಗಿ ತಿಂದರೆ ಸಾಕು ಅಂತ ಅನಿಸ್ತಾ ಇರುತ್ತೆ. ಅಂದರೆ ಬಿಸಿ ಬಿಸಿ ಇರೋದು ಫುಡ್ಡನ್ನು ತಿನ್ನಬೇಕು ಅಂತ ಅನಿಸುತ್ತೆ. ಬಟ್ ಆ ಕಡೆ ಫುಡ್ಡು ನಮಗೆ ಅಷ್ಟು ಅಡ್ಜಸ್ಟ್ ಆಗಲ್ಲ, ನೋಡಿಕೊಂಡು ತೊಗೋಬೇಕಾಗತ್ತೆ. ಆದಷ್ಟು ಸೇಫಾಗಿರೋ ಫುಡ್ಡನ್ನು ತೊಗೊಂಡು ತಿನ್ನಬೇಕಾಗತ್ತೆ. ಮತ್ತು ನಮ್ಗೆ ಆಯಿಲು ಅಷ್ಟೇ, ಯಾವ ಎಣ್ಣೆ ಬಳಸ್ತಾರೋ ಏನೋ ಗೊತ್ತಾಗಲ್ಲ. ಸೊ ನಮ್ಗೆ ಅಲ್ಲಿಂದ ಬಂದಮೇಲೆ ಮಕ್ಕಳಿಗೇನಾಗಿತ್ತು ಅಂತಂದರೆ ಅಲ್ಲಿನ ಫುಡ್ಡನ್ನು ತಿಂದಿದ್ರಲ್ವ, ಸೆಟ್ ಆಗಿಲ್ಲ, ಎಣ್ಣೆ ಬದಲಾಯಿತೋ ಏನೋ, ಮಕ್ಕಳಿಗೆಲ್ಲ ಚಿಕ್ಕ ಚಿಕ್ಕದಾಗಿ ಗುಳ್ಳೆಗಳು ಆ ಥರ ಎಲ್ಲ ಆಗಿತ್ತು. ಬಟ್ ನೀವು ಊಟಿ ಕಡೆ ಏನಾದರೂ ಹೋಗ್ತೀರಾ ಅಂದರೆ ಮರಿದೇನೆ ಸ್ಪೈಸಸ್ ಎಲ್ಲ ತೊಗೊಂಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಸ್ಪೈಸಸ್ ಎಲ್ಲ ತೊಗೊಂಬಂದ್ವಿ, ಮಸಾಲೆ ಪದಾರ್ಥಗಳು. ಸೊ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು ನನಗೆ, ನೀನು ಈ ಚಳಿನಲ್ಲೆಲ್ಲ ಅಂದರೆ ಕಿವಿಗೆ ಹತ್ತಿ ಇಟ್ಕೊಂಡಿದ್ದೆ ನಾನು, ಇಷ್ಟೊಂದು ಖುಷಿ ಏನೋ ಪಡ್ತಾ ಇದೆಯಾ, ಮನೆಗೆ ಹೋದ್ಮೇಲೆ ಹುಷಾರಿಲ್ದಂಗೆ ಆಗ್ಬಿಡತ್ತೆ ನಿನಗೆ, ಈ ಥರ ಕ್ಲೈಮೇಟಲ್ಲೆಲ್ಲ ಓಡಾಡಿರೋದಕ್ಕೆ ಅಂತ ಹೇಳಿ. ಬಟ್ ನಾನು ತುಂಬ ಎಂಜಾಯ್ ಮಾಡಿದೆ. ಇಲ್ಲಿ ಹೋಗ್ತಾ ಆನ್ the way ಈ ಥರ ದೊಡ್ಡ ದೊಡ್ಡ ಮರಗಳು, ವ್ಯೂವನ್ನು ನೋಡೋದಕ್ಕೆ ಖುಷಿ ಅಂತ ಅನಿಸುತ್ತೆ. ಆಮೇಲೆ ಆ ಕಡೆ ಫ್ರೆಂಡ್ಸ್ ನೀಲಗಿರಿ ತೈಲ ತಗೊಂಬನ್ನಿ, ಆ ಕಡೆ ಹೋದರೆ ಚೆನ್ನಾಗಿರುತ್ತೆ ಸ್ಟ್ರಾಂಗಾಗಿ. ಈ ಕೋಲ್ಡೆಲ್ಲ ಆಗುತ್ತೆ ಅಂತನ್ನೋರು ಹತ್ತಿಗೆ ಸ್ವಲ್ಪ ಲೈಟಾಗಿ ಚೂರೇ ಚೂರು ನೀಲಗಿರಿ ತೈಲನ ಸೋಕಿಸಿ ಕಿವಿನಲ್ಲಿ ಇಟ್ಕೊಳ್ಳೋದ್ರಿಂದ ಶೀತ ಎಲ್ಲ ಚೆನ್ನಾಗಿ ಇಳಿಯುತ್ತೆ. ಥಂಡಿ ಟೈಮಲ್ಲಿ ವಾಮಾಗಿ ಇರ್ಬೋದು. ನಾವು ಅದೇ ಊಟಿನಲ್ಲಿ ಬೊಟಾನಿಕಲ್ ಗಾರ್ಡನ್ ಹೋಗಿದ್ವಿ, ಆಮೇಲೆ ಪೈಕರ ಲೇಕ್ಗೆ ಹೋಗಿದ್ವಿ. ಎರಡು ಕಡೆ ಕೂಡ ಅದ್ಭುತವಾದಂಥ ಅನುಭವ, ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್, ತುಂಬ ಖುಷಿ ಪಟ್ವಿ. ಆಮೇಲೆ ಅಲ್ಲಿಂದ ಹೊರಡೋಣ ಅಂಥೇಳಿ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ. ಬಟ್ ಆನ್ the way ಬರ್ತಾ ಈ ಕಡೆಯಿಂದ ಹೋಗ್ಬೇಕಾದ್ರೆ ನಾನೇನು ವಿಡಿಯೋ ಏನು ಮಾಡ್ಕೊಂಡಿರಲಿಲ್ಲ. ಅಂದರೆ ಹಿಮವದ್ ವೇಣುಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಹೋಗ್ಬೇಕಾದ್ರೆ ರಾತ್ರಿ ಆಲ್ರೆಡಿ ಲೇಟ್ ಆಗಿತ್ತು. ನಾನು ಹೇಳ್ದಂಗೆ ರೋಡ್ ಬಂದ್ಬಿಟ್ಟು ಏರ್ಪಿನ್ ರೋಡ್ ಅಂತ ಹೇಳಿ, ಏರ್ಪಿನ್ ಹೆಂಗಿರುತ್ತೋ ಹಾಗೇ ಇರುತ್ತೆ ರೋಡು. ಹಿಂಗೋಗಿ ಹಿಂಗೆ ಬರ್ಬೇಕು, ಹಿಂಗೋಗಿ ಹಿಂಗೆ ಬರಬೇಕು, ಆ ಥರ ಇರುತ್ತೆ ರೋಡು. ಆ ಕಡೆಯಿಂದ ಬರ್ತಾ ಆನ್ the way ಬಂಡೀಪುರದಲ್ಲಿ ನಾವು ಕಾಡಲ್ಲಿ ಬರ್ತೀವಿ ಅಲ್ವ, ಫಾರೆಸ್ಟ್ ಒಳಗಡೆ. ಆನ್ the way ರೋಡ್ನಲ್ಲಿ ನಮಗೆ ಎಷ್ಟೋ ಅನಿಮಲ್ಸ್ಗಳೆಲ್ಲ ಕಾಣಿಸುತ್ತೆ ನೋಡಿ. ರೋಡ್ಗೆನೆ ಈ ಥರ ನವಿಲು ಮತ್ತು ತುಂಬ ಸರಿ ಜಿಂಕೆಗಳನ್ನು ನೋಡ್ಬೋದು ರಸ್ತೆನಲ್ಲಿ. ಸಾಕಷ್ಟು ಪ್ರಾಣಿ ಪಕ್ಷಿಗಳನ್ನು ನೋಡಬಹುದು, ತುಂಬಾ ಖುಷಿಯಾಗುತ್ತೆ. ಬಟ್ ಕೆಲವರು ಏನು ಮಿಸ್ಟೇಕ್ ಮಾಡ್ತಾರೆ ಅಂದರೆ, ಅಲ್ಲಲ್ಲಿ ಗಾಡಿಗಳನ್ನ ನಿಲ್ಲಿಸ್ಬಿಟ್ಟಿರ್ತಾರೆ. ಈಗ ಆನೆ ಬಂದಿರುತ್ತೆ ಅಂದ್ಕೊಳ್ಳಿ, ನಾವು ಈ ಕಡೆಯಿಂದ ಹೋಗ್ಬೇಕಾದ್ರೆ ಒಬ್ಬರು ಹಾಗೆ ಮಾಡಿದರು. ಅಲ್ಲಿ ಆನೆ ಇತ್ತು, ಅವ್ರು ಫೋಟೋ ತಕ್ಕೊಳಕ್ಕೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಅಂತೇಳಿ ನಿಲ್ಲಿಸ್ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಚಿಕ್ಕ ಆನೆ ಮರಿ ಕೂಡ ಇದೆ. ಅದಕ್ಕೇನಾದ್ರು ಸಿಟ್ಟು ಬಂದು ಏನಾದ್ರು ಅಟ್ಯಾಕ್ ಮಾಡಿದ್ರೆ ಇವ್ರ ಹಿಂದೆ ನಿಂತಿರೋರ್ಗು ಪ್ರಾಬ್ಲಮ್ ಆಗತ್ತಾ. ಸೊ ನಮ್ಮಮ್ಮ ನೋಡಿ, ಅವ್ರಿಗೆ ಟ್ರಾವೆಲಿಂಗ್ ಆಗಲ್ಲ ಅಂತೇಳಿ ನಾನು ವ್ಲಾಗಲ್ಲೇ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ. ಫಸ್ಟ್ ಅವರಿಗೆ ಮನೆಗೆ ಹೋಗ್ಬಿಟ್ರೆ ಸಾಕು ಅಂತೇಳಿ ಅನ್ನಿಸ್ತಾ ಇತ್ತು. ಆದರೂ ಕೂಡ ಹೋಲ್ ಫ್ಯಾಮಿಲಿ ಎಲ್ಲರೂ ಹೋಗಿ ಎಂಜಾಯ್ ಮಾಡಿದ್ವಿ ಈ ಒಂದು ಟ್ರಿಪ್ಪನ್ನು. ನಾವು ಆನ್ the way ಹೋಗ್ತಾ ತೊಂದರೆ ಇಲ್ಲ, ಆರಾಮಾಗಿ ಎಲ್ಲ ಪ್ರಾಣಿಗಳನ್ನು, ಆನೆ ನೋಡಿದ್ವಿ, ಮತ್ತು ಕಾಡೆಮ್ಮೆ ನೋಡಿದ್ವಿ. ಸಾಕಷ್ಟು ಬಾರಿ ಆನೆಗಳನ್ನ ನೋಡ್ಬೋದು, ಕಾಡೆಮ್ಮೆ ನೋಡ್ಬೋದು, ಆಮೇಲೆ ಜಿಂಕೆಗಳನ್ನ ಜಾಸ್ತಿ ನೋಡ್ಬೋದು, ನವಿಲುಗಳನ್ನು ಜಾಸ್ತಿ ನೋಡ್ಬೋದು. ನವಿಲುಗಳಂತೂ ರಸ್ತೆಗೆ ಅಲ್ಲಲ್ಲಲ್ಲ ಸಿಗ್ತಾನೆ ಇರುತ್ತೆ. ಈ ಥರ ನಾವು ಆನ್ the way ಹೋಗ್ತಾನೆ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಆದರೆ ಅಲ್ಲಲ್ಲಿ ನಿಲ್ಲಿಸ್ಬಿಡೋದು, ಆನೆಗಳಿರುತ್ತೆ ನಿಲ್ಲಿಸ್ಬಿಡೋದು, ಫೋಟೋ ತಕ್ಕೊಳಕ್ಕೆ ಹೋಗೋದು. ನಾವು ಒಳಗಡೆ ಬರಬೇಕಾದ್ರೇ ಅಲ್ಲಿ ಬೋರ್ಡನ್ನು ಹಾಕಿರ್ತಾರೆ ಇನ್ಸ್ಟ್ರಕ್ಷನಲ್ಲಿ, ನೋಡಿ ಎಲ್ಲೂ ಕೂಡ ವಾಹನ ನಿಲುಗಡೆ ಮಾಡೋಂಗಿಲ್ಲ, ಫೈನ್ ಹಾಕ್ತೀವಿ ಅಂತೆಲ್ಲ ಹೇಳಿ ಹಾಕಿರ್ತಾರೆ. ಸೊ ಫ್ರೆಂಡ್ಸ್, ಇವತ್ತಿನ Vlog ಹೇಗನ್ನಿಸ್ತು, ಇಷ್ಟ ಆಯಿತಾ? ಹಾಗಿದ್ರೆ ಲೈಕ್ ಕೊಟ್ಟು ಕಮೆಂಟನ್ನು ಮಾಡಿ.
ಮತ್ತು ವ್ಲಾಗನ್ನು ಶೇರ್ ಮಾಡಬೇಕು ಅನಿಸಿದ್ರೆ ಶೇರ್ ಮಾಡಿ. ಮುಂದಿನ ವ್ಲಾಗಲ್ಲಿ ನಾನು ಆದಷ್ಟು ಬೇಗ ಇನ್ನಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು, ಮಾಹಿತಿಗಳನ್ನು, ನಿಮಗೆ ಉಪಯೋಗ ಆಗುವಂಥ ಕಂಟೆಂಟನ್ನು ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೀನಿ. ಇವತ್ತಿನ ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಮುಂದೆ ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all. ಧನ್ಯವಾದಗಳು.